ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ನಾನಿದ್ದೀನಿ ಇವತ್ತು the vintage motor cycle restoration Dhanalakshmi customs ಅಂತ, ಡಿ ಎಲ್ ಕಸ್ಟಮ್ಸ್ ಅಂತ ಇದು. ಸೊ ರಾಜೀವ್ ನಗರದ ಹತ್ರ ಇರೋವಂಥ ಒಂದು ಇದು ಶಾಪ್ ಇದು. ಸೊ ನೋಡಿ, D L customise and spa. So metro station Srirampura ಹತ್ರ ಇದ್ದೀನಿ. ಸೊ ಇಲ್ಲಿನ ವಿಶೇಷತೆ ಏನು ಅಂದರೆ, ನಿಮಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಆ್ಯಂಟಿಕ್ ಗಾಡಿಗಳು, ಕಸ್ಟಮೈಸ್ ಗಾಡಿಗಳು ಇರುವಂಥ ಒಂದು, ಮತ್ತು ಇಲ್ಲಿ ಮಾ ರಿಸ್ಟೋರೇಷನ್ ಎಲ್ಲ ಮಾಡ್ತಾರೆ. ಸೊ ಇಲ್ಲಿ ನೋಡ್ಬೋದು ಇದ್ರದ್ದೆಲ್ಲ ಯಾವ್ಯಾವ್ದು ಮಾಡ್ಲು ಮತ್ತು ಏನೇನು ಅಂತ ನಮ್ಮ ಮಿಥುನ್ ಕೈಲ ಅವ್ರ ಹತ್ರನೇ ಮಾತಾಡಿಸ್ತೀನಿ. ಸೊ ಈ ಒಂದು ಧನಲಕ್ಷ್ಮಿ ಕಸ್ಟಮೈಸ್ ಅವ್ರ ಹತ್ರ. ಸೊ ತುಂಬ ಒಂದು ಇಪ್ಪತ್ತು ಥರ ಕಸ್ಟಮೈಸ್ ಗಾಡಿ ಇದೆ. ಸ್ವಲ್ಪ ಹಂಗೆ ನೋಡೋಣ ಅಂತ ಬಂದು. ಸೊ ನಮ್ಮ ಕಲ್ಕಿ ಬೈ ಬಂದಿದ್ದಾರೆ, ಮತ್ತು ಇಲ್ಲಿ ನಮ್ಮ ಸ್ನೇಹಿತರು ಇಲ್ಲೇ ಇದೇ ಏರಿಯಾದವರು. Hi. Okay, super. So Mithun ನಮಸ್ಕಾರ sir. D L customise restoration ಅವರು. ಸೊ ನಿಮ್ಮದು ಶಾಪು ನೋಡಿದ್ದು ಒಂದ್ಸಲಿ, ಏನೇನಿದೆ ಮತ್ತು ಇದ್ರದ್ದು ವಿಂಟೇಜ್ ಕಲೆಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿದ್ರಿ.
ನಮ್ಮದು ಬೈಕ್ಸ್ ಕಲೆಕ್ಟ್ ಮಾಡ್ತೀವಿ, ಪ್ಲಸ್ ಕಸ್ಟಮರ್ಸ್ ಬಂದ್ಬಿಟ್ಟು ರಿಸ್ಟೋರು ಮಾಡ್ಕೊಡ್ತೀವಿ.
ಓಕೆ ಓಕೆ
ಏನಂದರೆ ನಮ್ಮ ನಮ್ಮದೇ ಸ್ವಂತ ಪೇಂಟ್ ಆ್ಯಂಡ್ ಕ್ರೋಮ್ ಫ್ಯಾಕ್ಟ್ರಿ ಇದೆ.
ಓಕೆ
ಸೊ ಲಿಂಗರಾಜಪುರಮಲ್ಲಿ ನಮ್ಮ ಮಾವಂದೇನೆ ಪೇಂಟ್ ಕ್ರೋಮ್ ಫ್ಯಾಕ್ಟ್ರಿ ಇದೆ. ಸೊ ಯಾರ್ಯಾರು ರಿಸ್ಟೋರೇಷನ್ ಏನಾದ್ರು ಮಾಡಬೇಕು ಅಂದರೆ ಗಾಡಿ ಅವ್ರ ಹತ್ರ ಗಾಡಿ ಇದ್ದರೆ ಓಕೆ, ನಾವೇ ರಿಸ್ಟೋರ್ ಮಾಡ್ಕೊಡ್ತೀವಿ. ಇಲ್ಲ ಗಾಡಿ ಕೊಡಿಸಿ ಗಾಡಿ ಜೊತೆಗೆ ನನಗೆ ರಿಸ್ಟೋರ್ ಮಾಡಿಕೊಡಿ ಅಂದರೆ ನಾವು ಗಾಡಿನೂ ಸೋರ್ಸ್ ಮಾಡ್ಕೊಡ್ತೀವಿ.
ಓಕೆ ಓನ್ಲಿ ಬರೀ ವಿಂಟೇಜ್ ವೆಹಿಕಲ್ಸಾ ಇಲ್ಲಾಂದರೆ?
ವಿಂಟೇಜಲ್ಲಿ ನಾವು ಬಂದ್ಬಿಟ್ಟು ಒಂಥರ ಸ್ಪೆಷಲಿಸ್ಟ್.
ಹಾಂ
ಸೊ ಇವಾಗ ಅಂತಲ್ಲ, ನಾವು ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಿಂದ ಇರೋದ್ರಿಂದ, ನಮ್ಮ ಗ್ರ್ಯಾಂಡ್ ಫಾದರ್ ಸೀಸನಿಂದ ಇದೇ ಫೀಲ್ಡಲ್ಲಿ ಇರೋದ್ರಿಂದ ನಾವು ವಿಂಟೇಜ್ ಬೈಕ್ಸಲ್ಲಿ ಒಂದು ಸ್ವಲ್ಪ ಸ್ಪೆಷಲಿಸ್ಟ್.
ಹ್ಞೂ
ಈ ರೆಗ್ಯುಲರ್ ಈ ಫೋರ್ ಸ್ಟ್ರೋಕ್ಸು ಮಾಡ್ತೀವಿ, ರೆಗ್ಯುಲರ್ ಬೈಕ್ಸು ಮಾಡ್ತೀವಿ,
ರೆಗ್ಯುಲರ್ ಬೈ ಬೈಕ್ಸ್ ಎಲ್ಲ ಮಾಡ್ತೀರಾ? ಸೊ ಅಂದರೆ ಏನು ಕಸ್ಟಮ್ಸಾ ಇಲ್ಲ ಮಾಡಿಫಿಕೇಶನ್ ಆ ಥರನಾ?
ಸಣ್ಣ ಪುಟ್ಟ ಮಾಡ್ಸ್ ಎಲ್ಲ ಮಾಡ್ತೀವಿ.
ಹಾಂ, okay, exhaust sound.
Exhaust exhaust B M C filters ಅದು ಇದು ಆ ಥರ ಸಣ್ಣ ಪುಟ್ಟ ಮಾಡ್ಸ್ ಎಲ್ಲ ಮಾಡ್ತೀವಿ.
ಹಾಂ,
ಬಟ್ ನಾವು ಇನ್ನೂ ಫೋರ್ ಸ್ಟ್ರೋಕಲ್ಲಿ ಅಷ್ಟೊಂದು ಡೀಪಾಗಿ ಹೋಗಿದ್ದಿಲ್ಲ.
ಓಕೆ ಓಕೆ ಸೂಪರ್.
ಹಾಂ
ಸೊ ಇನ್ನೂ ತುಂಬ ಇದೆ, ಇವರು ಎಲ್ಲ ಡೀಟೇಲ್ಸು ಇವ್ರ ಹತ್ರನೇ ಕಲೆಕ್ಟ್ ಮಾಡ್ಕೊಂಡು, ಯಾಕಂದರೆ ನಾವು ಸುಮ್ಮನೆ ಏನೋ ಹೇಳೋದು, ಆಮೇಲೆ ಅದ್ರದ್ದು ಸ್ಪೆಸಿಫಿಕೇಶನ್ಸ್ ಆಗಲಿ ಮತ್ತು ಮಾಡೆಲ್ ಆಗಲಿ ಎಲ್ಲ ನಂಗೆ ನೀ ಏನೂ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಎಷ್ಟೊಂದಿದೆ, ಬರೀ ಒಂದೆರಡು ಗಾಡಿ ಆದರೆ ಹೇಳ್ಬೋದಾಯ್ತು, ಇಪ್ಪತ್ತು ಗಾಡಿ ಇದೆ. ಸೊ ಇನ್ನೂ ಡೀಟೇಲ್ ಆಗಿ ಇನ್ ಡೀಟೇಲ್ ಆಗಿ ಫುಲ್ ಇವರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಒಂದು ನಿಮಿಷ ಎಲ್ಲ ನಮ್ಮ ಕಲ್ಕಿ ಎಲ್ಲ ಬಂದಿದೆ, ಮಾತಾಡ್ಬಿಟ್ಟು ತಿರ್ಗಾ ಕಂಟಿನ್ಯೂ ಮಾಡ್ತೀನಿ ಲಾಗ್. ಇಲ್ಲಿ ನಾನು ಬಂದ್ಮೇಲೆ ನೋಡಿದಾಗ ಫಸ್ಟು ಒಂಥರ ಈ ಶಾಪ್ಗೆ ಅಟ್ರಾಕ್ಷನ್ ಏನು ಅಂದರೆ ಈ ಒಂದು ವಿಂಟೇಜ್ ಬೈಕ್ಸ್ಗಳು ನಿಂತಿರೋದು. ಸೊ ನನಗೇನೋ ಅನ್ಕೊ ಫಸ್ಟು ಗೊತ್ತಾಗಲಿಲ್ಲ ಇದು. ಸೊ ಏನು ಶೋರೂಮಾ ಇಲ್ಲ ಅಂದರೆ ಏನಾದರೂ ಸುಮ್ಮನೆ ಏನಾದರೂ ಮ್ಯೂಸಿಯಂ ಥರ ಇಟ್ಟಿದ್ದಾರಾ ಅಂದ್ಕೊಂಡೆ. ಫಸ್ಟು ಬೋರ್ಡ್ ನೋಡಿದ್ಮೇಲೆ ಗೊತ್ತಾಯಿತು ಇದು ವಿಂಟೇಜ್ ಕಸ್ಟಮೈಸ್ ಮತ್ತು ಮಾಡಿಫಿಕೇಷನ್ ಮಾಡೋವಂಥ ಕಸ್ಟಮೈಸ್ ಇದು ಶಾಪ್ ಅಂದ್ಕೊಂಡೆ. ಮತ್ತು ಕಾರ್ ಡೀಟೇಲಿಂಗು ಇದೆಯಲ್ಲ, car
ಹಾಂ car detailing, ceramic, P P F, paint correction ಎಲ್ಲ A to Z.
Okay so A to Z ಇದೆ. ಸೊ ಇನ್ನು ಬೇಜಾನಿದೆ ಇಲ್ಲಿ ಇವ್ರ ಹತ್ರ. ಈಗ ಫಸ್ಟು ಇಲ್ಲಿ ಇದು ನೋಡ್ತಿದ್ರೆ ನಂಗೆ ಇದನ್ನು ನೋಡಿದ್ರೆ ಖುಷಿ ಆಯಿತು, ಫಸ್ಟ್ ಅಟ್ರಾಕ್ಟ್ ಆಗಿದೆ ಇದು. ಸೊ ನಾವೆಲ್ಲ ಏನು ಅನ್ಕೊಳ್ತೀವಿ, ಒಂದೊಂದ್ಸಲಿ ಚಿಕ್ಕ ಮಕ್ಕಳು ಆಟ ಆಡ್ಬೇಕಾದ್ರೆ ಇದನ್ನು ಇವಾಗಿನ ಇದರಲ್ಲೆಲ್ಲ ನೋಡಿದ್ದೀರಾ, ಬೇರೆ ಬೇರೆ ಥರ ಎಲ್ಲ ಮಾಡಿದ್ದಾರೆ. ಬಟ್ ಇದು ಅವಾಗಿನ ಕಾಲದೆ ಅಂದರೆ ಯಾವ ಮಾಡಲು ಸರ್ ಇದು?
Fifty years old sir, fifty years old ಇದು.
Fifty fifty years old. So ಸುಮ್ಮನೆ ಬನ್ನಿ, ಡೀಟೇಲಾಗಿ ಅವ್ರ ಹತ್ರನೇ ಕೇಳೋಣ ಒಂದೊಂದೇ. ಸರ್ ಒನ್ ಬೈ ಒನ್ ಹೇಳಿ ಸರ್ ಏನು ಅಂತ ಈ.
ಇದು ಒಂದು ಬೇಬಿ ಲ್ಯಾಂಬ್ರೆಟಾ ಸರ್. ಇದು ಒಂದು ಪೆಡಲ್ ವೆಹಿಕಲ್.
ಹ್ಞೂ ಓಕೆ
ಸೊ ಇವಾಗ ಹೆಂಗೆ ಲೇಟೆಸ್ಟ್ ಫೈಬರ್ ಟಾಯ್ಸ್ ಎಲ್ಲ ಬರುತ್ತೆ, ಸೊ ಅವಾಗ ಮಾಡಿರೋದ್ರಲ್ಲಿ ಇದು ಕಂಪ್ಲೀಟ್ ಮೆಟಲ್ ಇದೆ, Full metal.
okay okay full metal.
ನಾನು ವೀಲ್ಸ್ ಎಲ್ಲ ಬಂದ್ಬಿಟ್ಟು ಅವಾಗಿನ ಬೇರಿಂಗ್ಸ್ ಎಲ್ಲ ಇರಲಿಲ್ಲ. ನಾನು ಈ ವೀಲ್ಸ್ ಎಲ್ಲ ಬಂದ್ಬಿಟ್ಟು ಲೇಟೆಸ್ಟ್ ವೀಲ್ಸ್ ಆರ್ಡರ್ ಮಾಡಿರೋದು. ಸೊ ಸ್ವಲ್ಪ ಪೆಡ್ಲಿಂಗ್ ಫ್ರೀ ಆಗಿರಲಿ ಅಂತ.
ಹ್ಞೂ ಹ್ಞೂ
ಇದಕ್ಕೆ ಫ್ರೀ ವೀಲ್ ಇರೋಲ್ಲ, ಇದು ಮುಂದೆ ಪೆಡಲ್ ಮಾಡಿದ್ರೆ ಮುಂದೆ ಹೋಗುತ್ತೆ, ಹಿಂದೆ ಪೆಡಲ್ ಮಾಡಿದ್ರೆ ಹಿಂದೆ ಬರುತ್ತೆ.
ಓಕೆ. ಸೊ ಫುಲ್ಲಿ ಫುಲ್ ಪೆಡಲೆಲ್ಲ ಇದು ಯಾವುದೇ ಥರ.
ಫುಲ್ ಪೆಡಲಲ್ಲೇ ನಿಲ್ಲಿಸ್ಬೇಕು ಅಂದ್ರೂ ಪೆಡಲಲ್ಲೇ ನಿಲ್ಲಿಸ್ಬೇಕು.
ಹ್ಞೂ
ಸೊ ಇದಕ್ಕೆ ಸಪ್ರೇಟಾಗಿ ಬ್ರೇಕು ಅಂತದೆಲ್ಲ ಯಾವುದು ಬರಲ್ಲ.
ಓಕೆ.
ಸೊ ನಾನು ಅದೆಲ್ಲ ಯಾವುದು ಆಲ್ಟ್ರೇಷನ್ ಮಾಡಕ್ ಹೋಗಿಲ್ಲ. ಆಲ್ಟ್ರೇಷನ್ ಮಾಡಕ್ ಕುತ್ಕೊಂಡ್ರೆ ಮಾಡ್ಬೋದು, ಬಟ್ ಅದೆಲ್ಲ ಮಾಡಿದ್ರೆ ಒರಿಜಿನಾಲಿಟಿ ಹೊಟ್ಟೋಗುತ್ತೆ.
ಹ್ಞೂ ಓಕೆ
ಸೊ ಅವಾಗಿಂದ ಏನು ಬಂದಿರೋದು ಆ ಒರಿಜಿನಾಲಿಟಿ ಹೊಟ್ಟೋಗುತ್ತೆ. ಸೊ ಅದರಿಂದ ನಾನು ಬಂದ್ಬಿಟ್ಟು ಯಾವುದೇ ಥರದ ಆಲ್ಟ್ರೇಷನ್ ಮಾಡಿಲ್ಲ. ಸೊ ಹಂಗೆ ಬಿಟ್ಬಿಟ್ಟಿದ್ದೀನಿ.
ಓಕೆ ಓಕೆ
ಅದು ಫ್ರೀ ವೀಲ್ ಹಾಕಿದ್ರೆ ಬ್ರೇಕ್ ಬ್ರೇಕ್ ಹಿಡಿಯೋಕ್ಕಾಗಲ್ಲ. ಸೊ ಅದಕ್ಕೆ ಅದನ್ನೆಲ್ಲ ಹಂಗೆ ಬಿಟ್ಬಿಟ್ಟಿರೋದು. ಸೊ ಇದೆಲ್ಲ ಸೇಮ್ ಲ್ಯಾಂಬ್ರೇಟಾಗಿ ಏನೇನು ಬರುತ್ತೆ ಒರಿಜಿನಲ್ ಲ್ಯಾಂಬ್ರೇಟಾಗಿ, ಸೊ ಅಷ್ಟು ಆ ಡೀಟೇಲಿಂಗ್ ಕೊಟ್ಟಿದ್ದೀನಿ ನಾನು ಇದಕ್ಕೆ.
ಓಕೆ
Food food foot rest strip ಬರುತ್ತೆ.
ಓಕೆ but ಅದೇ ಥರ ಸ್ಟಿಕ್ಕರಿಂಗ್ ಮಾಡಿದ್ದೀರಾ ಅಲ್ವಾ?
ಸೊ ಅದೇ ಥರ ನಾನಿಲ್ಲಿ ಕಸ್ಟಮೈಸ್ ಮಾಡಿರೋದು, ಹಾಂ ಸ್ಟಿಕ್ಕರಿಂಗಲ್ಲಿ ಮಾಡಿದ್ದೀನಿ ಇದು.
ಸೊ ಸೊ ಅದೇ ಥರನೇ ಕಾಣಿಸ್ಲಿ ಅಂತ.
ಹಾಂ ಸೇಮ್.
ಸೂಪರ್. ಬಟ್ ನಮ್ಗೆ ನಿಜವಾಗ್ಲೂ ನೋಡಿದಾಗ ಗೊತ್ತಾಗೋದಿಲ್ಲ.
ಹಾಂ ಮತ್ತೆ ಇದು ಬಂದು ಲ್ಯಾಂಬ್ರೇಟಾ ಲೋಗೋ ಬರುತ್ತೆ ಯೂಶಲ್ ಆಗಿ. ಇದೇ ಜಾಗದಲ್ಲಿ ಲ್ಯಾಂಬ್ರೇಟಾ ಸ್ಕೂಟರ್ ಅಂತ ಬರುತ್ತೆ.
ಹಾಂ, ಇದು ಸ್ಟಿಕ್ಕರ್
ಸೊ ನಾನೇನು ಮಾಡಿ Lambretta B B for baby scooter ಅಂತ ಹಾಕಿರೋದು.
ಬೇಬಿ. ಸೊ ಇದು ಅವ್ರದ್ದೇ ಒರಿಜಿನಲ್ ಲೋಗೋ ಅಲ್ವಾ?
ಇದು ಒರಿಜಿನಲ್, ಈ ಮ್ಯಾನುಫ್ಯಾಕ್ಚರರ್ ಯಾರಿದ್ದಾರೋ ಅವ್ರದ್ದೇ ಒರಿಜಿನಲ್ ಲೋಗೋ ಇದು.
ಸೊ ಬೇಬಿ ಸ್ಕೂಟರ್ ನೋಡಿ, ಒನ್ ಟೈಮಲ್ಲಿ ಆ ಒಂದು ವರ್ಷದಲ್ಲಿ ಈ baby scooter K P industry India.
ಹಾಂ ಸೊ ಸೇಮ್ ಆ ಲೋಗೋ ಇಂದ ಹಿಡಿದು ನಾವು ಯಾವುದು ಚೇಂಜ್ ಮಾಡಿಲ್ಲ.
So ಅವ್ರು ಅದೇ ಸೇಮ್ ಒರಿಜಿನಲ್ ಲೋಗೋನ.
ಮಿಕ್ಕಿದೆಲ್ಲ ಸ್ವಲ್ಪ ಸ್ವಲ್ಪ ನಮ್ಗೆ ಹೆಂಗ್ ಬೇಕೋ ಹಂಗೆ ಮಾಡ್ಕೊಂಡಿದ್ದೀವಿ. ಲ್ಯಾಂಬ್ರೇಟಾ ನಿಮ್ಗೆ ಇಲ್ಲಿ ಫುಟ್ರೆಸ್ಟ್ ಹತ್ರ ಬಂದ್ಬಿಟ್ಟು ಒಂದು ಲೋಗೋ ಬರುತ್ತೆ.
ಓಕೆ,
ಸೊ ಅದನ್ನ ನಾನು ನಾನು ಏನು ಮಾಡಿದ್ದೀನಿ, ಸ್ಟಿಕ್ಕರಿಂಗ್ ಅಲ್ಲಿ ಇದು ಮಾಡ್ಕೊಂಡು.
ಹಾಂ ಓಕೆ. ಸೇಮ್ ಆಲ್ಮೋಸ್ಟು ಬೇರೆ ಎಲ್ಲ ಸ್ಟಿಕ್ಕರಿಂಗ್ ಇದೆ, ಇನ್ನು ಮಿಕ್ಕಿದ ಬಟ್ ಬಟ್ ಗಾ ಇದು ಇದು ಮಾತ್ರ ಬಾಡಿ ಮಾತ್ರ ಹಳೇದೇ ಸೇಮೇ.
ಹಾ ಬಾಡಿ ಎಲ್ಲ ಸೇಮ್ ಹಳೇದೇನೆ, ಸ್ಟೆಪ್ನಿ ಟೈರ್ಸ್ ಹಾ ಅದು ಆ ಥರದ್ದೆಲ್ಲ ಏನೂ ಮಾಡಿಲ್ಲ.
ಸೊ ಇನ್ನೇನು ಬೇರೆ ಏನು ಮಾ ಇದು ಮಾಡಿಲ್ಲ.
ನಿಮಗೆ ಲ್ಯಾಂಬ್ರೇಟಾ ಟೈಲಾಂಪ್ ಹೆಂಗ್ ಬರುತ್ತೋ ಸೇಮ್ ಅದೇ ಥರ ಇದನ್ನು ಆಲ್ಟರ್ ಮಾಡಿ.
ಹ್ಞೂ ಸೊ ಇದು ಆ್ಯಕ್ಚುಲಿ ಸ್ಟಿಕ್ಕರಿಂಗ್ ನಂಬರ್ ಇರಲ್ಲ, ನಂಬರ್ ಇರುತ್ತಾ ಇದಕ್ಕೆ?
ಸೊ ನಂಬರ್ ಪ್ಲೇಟ್ ಇಲ್ಲ ಇಲ್ಲ ಇದು ಇಲ್ಲ ಇಲ್ಲ ನಂಬರ್ ಇಲ್ಲ.
ಇಲ್ಲ ಅಲ್ಲ, ಸುಮ್ಮನೆ ಜಸ್ಟ್.
ನಮ್ದೊಂದು ಲ್ಯಾಂಬ್ರೇಟಾ ಇತ್ತು ನೈನ್ಟೀನ್ ಸಿಕ್ಸ್ಟಿ ಒನ್, ನಾವು ಅದನ್ನ ನ್ಯೂಜಿಲ್ಯಾಂಡ್ ಸೇಲ್ ಮಾಡ್ಬಿಟ್ವಿ.
ಹಾಂ ಹಾಂ ಹ್ಞೂ
ಸೊ ಅದರದೇ ನಂಬರ್ ಬಂದ್ಬಿಟ್ಟು ಅದು ಸೇಲ್ ಆಗಿದ್ದೀನ ನಾನು ಇದನ್ನ ತಗೊಂಡಿದ್ದು. ಸೊ ಅದ್ರ ಮೆಮೊರಿಯಾಗಿ ಇದ್ದಿರ್ಲಿ ಅಂದ್ಬಿಟ್ಟು ಇದನ್ನ ಸೇಮ್ ನಂಬರ್ ಹಾಕಿ ಇದನ್ನ ರೆಸ್ಟೋರ್ ಮಾಡಿರೋದು.
ಓಕೆ. ಬಟ್ ನಿಜ ಬಟ್ ಅದು ನಿಮ್ಮ ಯಾರೋ ಅಣ್ಣನ ಮಕ್
ನಮ್ಮ ಅಣ್ಣನ ಮಗಳಿಗೆ ಪ್ರೆಸೆಂಟ್ ಮಾಡಿರೋದು. ನಮ್ಮ ಅಣ್ಣ ಬಂದ್ಬಿಟ್ಟು ಹುಡುಕ್ತಾ ಇರೋ ಎರಡು ಲಕ್ಷ ಆದ್ರೂ ತಗೊಂಡ್ಬಿಡೋಣ ಅಂತ.
ಓಕೆ.
ನಾನು ತಗೊಂಡು ಎಲ್ಲ ಅಣ್ಣನಿಗೆ ಪ್ರೆಸೆಂಟ್ ಅಣ್ಣನ ಮಗಳಿಗೆ ಪ್ರೆಸೆಂಟ್ ಮಾಡಿರೋದು.
ಸೊ ಯೂಸ್ ಮಾಡ್ತಾ ಇದ್ದಾರಾ?
ಹಾ ಅವ್ರು ಯೂಸ್ ಅವ್ರು ಯೂಸ್ ಕೊಡೋದೇ ಇಲ್ಲ ಅಂದ್ರು ನನ್ಗೆ ಇವಾಗ.
ಹಾಂ
ಇಲ್ಲ ನನಗೆ ಬೇಕು ಅಂತ ಅವ್ರು ಒಂದೇ ಗಲಾಟ ನನ್ಗೆ ಮೊನ್ನೆ ಆರ್ ಆರ್ ನಗರಿಂದ ತಗೋರ್ಬೇಕಾದ್ರೆ.
ಹಾಂ ಹಾಂ.
ಸೊ ಇಲ್ಲ ಅಮ್ಮ ಕೊಡಮ್ಮ, ಎರಡು ದಿನ ತಗೊಂಡ್ ಕೊಟ್ಬಿಡ್ತೀನಿ, ಹಾಗೆ ನಾನು ಸ್ವಲ್ಪ ಡಿಸ್ಪ್ಲೇ ಮಾಡಿ ತಗೊಂಡ್ ಕೊಡ್ತೀನಿ ಅಂತ ಅವ್ರ ಕಾಲಿಗೆ ಬಿದ್ದು ತಗೊಂಡ್ ಬಂದಿರೋದು ನನಗೆ.
ಸೊ ಹಂಗಾರೆ ವಾಪಸ್ ಹೋಗುತ್ತೆ.
ಸರಿ ನಾಳೆ ನಾಡಿದ್ದು ಬಂದು ತಗೊಂಡ್ ಹೋಗ್ಬಿಡ್ತಾರೆ ಅವರೇ.
ಒಂದು ಒಂದು ನಿಮಿಷ, ಓಕೆ, ಒಂದು ನಿಮಿಷ.
ಸೊ ನೋಡಿ, ಈ ಗಾಡಿದ ಬಗ್ಗೆ ಎಲ್ಲ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಇವಾಗ ಜಸ್ಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇದ್ದಾರೆ ನಿಮ್ಮ ಅಣ್ಣನ ಮಗ.
ಹಾ, ಮಾಡ್ತಾ ಇದ್ದಾರೆ.
ಸೊ ಅಣ್ಣನ ಮಗಳಲ್ಲ, ಅಣ್ಣನ ಮಗಳು ಯೂಸ್ ಮಾಡ್ತಾ ಇದ್ದಾರೆ.
ಅಣ್ಣನ್
ಅದಕ್ಕೆ ಜಸ್ಟ್ ಇವರು ಒಂದು ಶಾಪ್ ಓಪನ್ ಆಗಿದೆಯಲ್ಲ, ಆ ವಿಂಟೇಜು ಎಲ್ಲರಿಗೂ ತೋರಿಸೋಣ. ತುಂಬ ಖುಷಿ ಆಗುತ್ತೆ ಈ ಥರ ಗಾಡಿಗಳು ನೋಡೋಕ್ಕೆ. ಈಗಿನ ಕಾಲದಲ್ಲೆಲ್ಲ ಯಾ ಬೇರೆ ಬೇರೆ ಥರ ಇದೆ ಇವಾಗಿನ ಜನ್ರೇಷನಲ್ಲಿ. ಬಟ್ ಇದನ್ನು ನೋಡ್ತಾ ಇದ್ರೆ ನಂಗೆ ನನಗಂತೂ ಫಸ್ಟ್ ಅಟ್ರಾಕ್ಟ್ ಆಗಿದೆ ಇದು. ಆಮೇಲೆ ಇದು ಸುವೇರಾ ಅಲ್ಲ ಇದು?
ಸುಬೇಗ.
ಸುವೇರಾ, ಓಕೆ. ಸೊ ಇದು ಹೆಂಗೆ ಸರ್ ಇದು?
ಇದು pedal vehicle sir.
Okay.
Starting pedal ಮಾಡಿ ಸ್ಟಾರ್ಟ್ ಮಾಡಬೇಕು, ಅದಾದ್ಮೇಲೆ ಎಕ್ಸಿಲೇಟರ್ ಕೊಟ್ಟರೆ ಮೂವಿಂಗ್.
ಹಾಂ, ಸೊ ನಾರ್ಮಲ್ ಮೂವಿಂಗ್ ಅದು.
ಹಾ, ನಾರ್ಮಲ್ ಆಗಿ ಮೂವ್. ಮೈಲೇಜ್ ಬಂದು ಒಂದು seventy sixty per litre, oil mixing.
Okay, minimum speed ಎಷ್ಟಿದೆ?
Forty forty kilometre speed ಮಾಡುತ್ತೆ ಅಷ್ಟೇ.
Forty. ಓಕೆ ಓಕೆ ನೆಕ್ಸ್ಟ್ ಇದು ಜಾವಾ.
ಇದು ನೈನ್ಟೀನ್ ಸಿಕ್ಸ್ಟಿ ಒನ್ ಟೈಪ್ ಇದು, ಬಟ್ ಮಾಡಲ್ ಬಂದು sixty four model.
Okay.
So ಈ ಟ್ಯಾಂಕ್ ಸ್ವಿಚ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ಟಿ ಒನ್ ಬರುತ್ತೆ, ಸಿಕ್ಸ್ಟಿ ಸಿಕ್ಸ್ಟಿ ಒನ್ ಬರುತ್ತೆ.
ಇಲ್ಲಿ ಇಲ್ಲಿ ಬರ್ತಾ ಇತ್ತು ಇವಾಗ.
ಇಲ್ಲಿ ಬರೋದು ಸಿಗ ಇಲ್ಲಿ ಸಿಕ್ಸ್ಟಿ ಟೂ ಇಂದ ಇಲ್ಲಿಗೆ ಬರುತ್ತೆ.
ಹಾಂ,
ರೆಗ್ಯುಲರ್ ಜಾವಾ ಇದೆಲ್ಲ imported Jawa, made in Czechoslovakia ಇದೆಲ್ಲ ಜಾವಾ. ಈ ಜಾವಾಗಳೆಲ್ಲ ಇಂಪೋರ್ಟ್ ಆಗಿರೋದೇ ಸಿಕ್ಸ್ಟಿ ನೈನ್ ತನಕ ಅಲ್ಲಿಂದಾನೆ.
ಓಕೆ ಓಕೆ.
ಸಿಕ್ಸ್ಟಿ ನೈನ್ ಮೇಲೆ ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಆಗಿರೋದು ಮೈಸೂರಲ್ಲಿ.
ಸೊ ಇದು ಬೈ ಡಿಫಾಲ್ಟ್ ಇಲ್ಲೇ ಬಂದಿರೋದಾ?
ಹಾ, ಇದೇ ಇದು ಇಲ್ಲೇ ಬಂದಿರೋದು.
ಸೊ ನೀವೇ
ಇದು ಜಾವಾ ಪೆರಾಗು, ಆ ಪೆರಾಗೆಲ್ಲ ಬಂದ್ಬಿಟ್ಟು second world war first world ವಾರ್ಗೆಲ್ಲ use ಮಾಡಿರೋ ಗಾಡಿ ಇದು. ಸೊ ಅದಕ್ಕೆಲ್ಲ ಬಂದ್ಬಿಟ್ಟು ಇಲ್ಲಿಗೆ ನಿಮಗೆ ಟ್ಯಾಂಕ್ ಸ್ವಿಚ್ ಬರೋದು.
ಓಹೋ, ಮಾಡಲ್ ಹಿಡಿದು ಒಂದು
ಇದು sixty four model, nineteen sixty four model.
nineteen sixty four.
Type ಬಂದ್ಬಿಟ್ಟು ಸಿಕ್ಸ್ಟಿ ಒನ್ ಟೈಪ್ ಇದು.
ಖುಷಿ ಆಗುತ್ತೆ. ಓಕೆ, ಇದೇನಿದು ಸರ್ ಫ್ರಂಟ್ ಇದೆ ಸ್ನೋ ಇದೇನು?
ಇದು ಸ್ನೋ ಶೀಲ್ಡ್ ಇದು. ಸೊ ಇದು ಚಕ್ಕಲೆಲ್ಲ ಬಂದ್ಬಿಟ್ಟು ಸ್ನೋಫಾಲ್ ಜಾಸ್ತಿ ಇರುತ್ತೆ ಚಕೋಸ್ಲೋವಾಕಿಯಾದಲ್ಲೆಲ್ಲ.
ಹಾಂ,
ಸೊ ಇವಾಗ ಗಾಡಿ ಮೂವ್ ಆಗ್ಬೇಕಾದ್ರೆ ಫ್ರಂಟ್ ವೀಲ್ ಮೂವ್ ಆಗುತ್ತೆ, ಇಂಜಿನ್ ಕೇಸಲ್ಲಿ ಸ್ನೋ ಕವರ್ ಆಗುತ್ತೆ. ಸೊ ಇದಿತ್ತು ಅಂದ್ರೆ ಏನಾಗುತ್ತೆ, ಇದು ಸೈಡ್ ಸ್ನೋನ ಮೂವ್ ಮಾಡಿ ಗಾಡಿ ಮುಂದೆ ಹೋಗಕ್ಕೆ ಸಪೋರ್ಟ್ ಮಾಡುತ್ತೆ.
ಸೊ ಅಷ್ಟೊಂದು.
ಹೌದು, ಇದೆಲ್ಲ ಹೆವಿ ಶೀಲ್ಡ್ಸ್, ಇದೆಲ್ಲ ಬಂದು ಏನು ಆಗಲ್ಲ ನಿಮಗೆ.
Okay okay. M so M I V ಅಂದರೆ ಮೈಸೂರು ರಿಜಿಸ್ಟ್ರೇಷನ್ ಅಲ್ಲ?
so ಇದು ಫುಲ್ಲಿ ಅಲ್ಲಿಂದಲೇ import ಮಾಡಿರೋದು shield. ಹೌದು ಹೌದು, ಆವಾಗ ಓಲ್ಡ್ ರಿಜಿಸ್ಟ್ರೇಷನ್ ಇದೆಲ್ಲ, ಓಲ್ಡ್ ಎಲ್ಲ ಗಾಡಿಗಳು ಓಲ್ಡ್ ರಿಜಿಸ್ಟ್ರೇಷನ್, ಯಾವುದೋ ರಿ ರಿಜಿಸ್ಟರ್ ನಾವು ಗಾಡಿನೇ ಇಲ್ಲ.
ಸೊ ಅವಾಗಿನ ಇದ್ರ ಟೈಮಲ್ಲಿ ಮೈಸೂರು ಓಲ್ಡ್ ರಿಜಿಸ್ಟ್ರೇಷನ್ ಅಂದರೆ ಇಲ್ಲ ಮೈಸೂರು ರಿಜಿಸ್ಟ್ರೇಷನ್ ಐತೆ.
ಇದು ನೈಂಟಿ ಫೈವ್ ಮಾಡಲ್, ಇದು S D road king.
ಹಾಂ, S G D road king ninety five.
So ಇದ್ರಲ್ಲಿ ನಾವು ಚಂಡೀಗಢ ಟು ಮನಾಲಿ ಮಾಡಿದ್ವಿ, ಲಡಾಖ್ ರೈಡ್ ಲಡಾಖ್ ರೈಡ್ ಮಾಡಿದ್ವಿ.
ಹಾಂ, ಲಡಾಖ್ ರೈಡ್ ಮಾಡಿದ್ದೀರಾ?
ಸೊ ಅದಕ್ಕೆ setup jerry cans, backup carriers ಎಲ್ಲ ಇದೆ ಸೆಟಪ್ ಫುಲ್.
So okay okay super.
ಅದಕ್ಕೆ ಇದನ್ನ ಹಂಗೆ ಇಟ್ಬಿಟ್ಟು ಇದು ಅಲ್ಲಿ ಓಡ್ ಬಂದ್ಮೇಲೆ ತಿರ್ಗಿ ಎಲ್ಲೂ ಗಾಡಿ ಓಡೇ ಇಲ್ಲ, ಜಾಸ್ತಿ ಓಡ್ಬಿಡ್ತು ಅಂತ ರೆಸ್ಟ್ ಕೊಟ್ಬಿಡ್ತೀವಿ ಗಾಡಿಗೆ.
So ಹ್ಞೂ ಹ್ಞೂ <laughs> ಸೂಪರ್. ಇದು ನೋಡಿ ಶೋಲೆ ಫಿಲಮ್ ನಮ್ಮ ಅಮಿತಾಬ್ ಬಚ್ಚನ್ ಅವ್ರದ್ದು ಎಲ್ಲ ಒಂದು ಸಾಂಗಲ್ಲಿ ಇದ್ರೆ ಏ ದೋಸ್ತಿ ಹಮ್ನೆ ಹೇ ಚೋಡಕ್ಕೆ ಅಂತ ಆ ಒಂದು ಫಿಲಮಲ್ಲೆಲ್ಲ ನೋಡ್ತಾ ಇದ್ದೋ. ಸೊ ನಾವಂತೂ ಇದನ್ನೆಲ್ಲ ನೈನ್ಟೀನ್ ಏಯ್ಟೀಸ್ ಕಿಡ್ಗಳಾದ್ರೂ ಬಟ್ ಇವಾಗ ನೋಡ್ತಾ ಇದೀವಿ ಇದನ್ನೆಲ್ಲ. ಸೊ ಆಗಿನ ಟೈಮಲ್ಲಿ ಯಾಕಂದ್ರೆ ನಮ್ಗೆ ಇನ್ನೂ ಅಷ್ಟು ನಾಲೆಜ್ ಇರ್ತಾ ಇರಲಿಲ್ಲ. ಇವಾಗ ಇದ್ರ ಬಗ್ಗೆ ಗೊತ್ತಾಗ್ತಾ ಇದೆ, ಏನಿದು ಗಾಡಿ, ಇದೇನಕ್ಕೆ ಇದು ಏನಕ್ಕೆ ಯೂಸ್ ಮಾಡ್ತಾಯಿದ್ರು. ಸೊ ಅವಾಗಿನ ಟೈಮಲ್ಲೆಲ್ಲ ಜೊತೇಲಿ ಕೊಟ್ಟಟ್ಟಿಗೆ ಹೋಗ್ತಿದ್ವಿ, ಇದೆಲ್ಲೂ ಟೂರಿಂಗ್ ಎಲ್ಲ ಮಾಡ್ತಾಯಿದ್ರು ಒಂದು ಟೈಮಲ್ಲೆಲ್ಲ.
ಹ್ಮ್
ಸೊ ಇವಾಗ ಆಗಲೇ ನೋಡಿದ್ರಲ್ಲ ವಿಡಿಯೋಲಿ, ಸಿಕ್ಕೇ ಹೋಗಿ ಒಂದು ಜಾಲಿ ರೈಡ್ ಮಾಡ್ಕೊಂಡ್ಬಂದರು. ಇದು ಹೆಂಗೆ ಸರ್, ಯಾವ ಮಾಡಲಿದು?
ನೈನ್ಟೀನ್ ಸಿಕ್ಸ್ಟಿ ನೈನ್ ಇದು.
Nineteen sixty nine.
ಹಾ, ಇದಕ್ಕೆ ಬಂದ್ಬಿಟ್ಟು ಸ್ಪೇರ್ಸ್ ಎಲ್ಲಾನು ಇಂಪೋರ್ಟ್ ಮಾಡಿರೋದು. ನಿಮ್ಗೆ ಇಲ್ಲಿ ಒಂದೊಂದು ಕಡೆನೂ ಕಾಣಿಸುತ್ತೆ ಮೇಡ್ ಇನ್ ಚಕೋಸ್ಲೋವಾಕಿಯಾ ಅಂದ್ಬಿಟ್ಟು, Autopal made in Czechoslovakia.
Okay okay. So
ಇದರಲ್ಲಿ ಈ ಸೈಡ್ ಕಾರ್ ಟೈಲ್ ಲ್ಯಾಂಪ್ ಅಲ್ಲಿ, ಸೊ ಇದ್ರದ್ದು ಹೆಡ್ಲೈಟ್ ಡೂಮಲ್ಲೂ ನಿಮಗೆ ಮೇಡ್ ಇನ್ ಅನ್ಸುತ್ತೆ.
ಹ್ಞೂ ಹ್ಞೂ ಸೊ ಆಲ್ಮೋಸ್ಟ್ ಇದು ನೀವು ಏನೇನು ಮಾಡಿಫಿಕೇಶನ್ ಮಾಡಿದ್ದೀರಾ, ಎಲ್ಲ ಒರಿಜಿನಲ್ ಐಟಮ್ ಹಾಕಿದ್ದೀರಾ?
ಎಲ್ಲ ಸ್ಟಾಕ್, ಎಲ್ಲ ಓಲ್ಡ್, ಎಲ್ಲ ನಿಮಗೆ ಜಾವಾ ಯಾವ್ದು ಇರುತ್ತೋ ಪಕ್ಕ ಸಿ ಝೆಡ್ ಲೋಗೋ ಇಂದ ಹಿಡಿದು ಎಲ್ಲಾನು ಇರುತ್ತೆ.
ಓಕೆ ಓಕೆ
ಇಲ್ಲಿ ನೋಡಿ, ಮೀಟರ್ ಮೇಲೆ ಸಿ ಝೆಡ್ ಲೋಗೋ ಇರುತ್ತೆ.
ಹಾಂ
ನಿಮ್ಗೆ ಯೂಶುವಲ್ ಮೀಟರ್ಸ್ ಬಂದ್ಬಿಟ್ಟು ಹಿಂಗ್ ರನ್ ಆಗುತ್ತೆ, ಇದು ಉಲ್ಟಾ ಮೀಟರ್ ಹಿಂಗಿಂದ.
ಓಕೆ
ಸ್ಕೂಟರ್ದು ನಿಮಗೆ ಹಿಂಗಿಂದ ರನ್ ಆಗುತ್ತೆ, ಇದು ಉಲ್ಟಾ ರನ್ ಆಗುತ್ತೆ.
ಸೂಪರ್. ಸೊ ಇದು ಫುಲ್ ರಿಸ್ಟೋರೇಷನ್ ಆಗಿರೋದಾ ಫುಲ್ಲು?
ಇದು ಫುಲ್ ರಿಸ್ಟೋರೇಷನ್ ನಾನೇ ಮಾಡಿರೋದು. ಇದು ನನ್ನ ಓನ್ ರಿಸ್ಟೋರ್ಡ್ ಇದು ಗಾಡಿ.
ಓಕೆ ಓಕೆ
ಇದು ನಾನೇ ಕುತ್ಕೊಂಡು ಈ ಗಾಡಿ ಏನಿಲ್ಲ ಅಂದ್ರೆ ಒಂದು ಎರಡು ವರ್ಷ ಕೆಲಸ ಮಾಡಿದ್ದೀನಿ ನಾವೇನೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಅಲೈನ್ಮೆಂಟಿಗೆ ಅದಕ್ಕೆ ಇದಕ್ಕೆಲ್ಲ ಬಂದ್ಬಿಟ್ಟು ಒಂದು ಎರಡು ವರ್ಷ ತಲೆ ಕೆಡಿಸ್ಕೊಂಡು ಕೆಲಸ ಮಾಡಿರೋ ಗಾಡಿ ಇದು.
ಓಕೆ, ಇದು Bullet
Nineteen seventy eight.
nineteen seventy eight super ನೋಡಿ.
ಸೊ ಇದು ಎಲ್ಲಾನು ಓಲ್ಡ್ ಸ್ಟಾಕ್ ಒರಿಜಿನಲ್ ಪಾರ್ಟೇ ಇದಕ್ಕೂ ಬಿದ್ದಿರೋದು. ಯಾವುದೇ ಒಂದು ಲಿವರ್ಸ್ ಇಂದ ಹಿಡಿದು ಯಾವುದೂ ಲೇಟೆಸ್ಟ್ ಎಲ್ಲ ಯಾವುದು ಇಲ್ಲ.
ಹ್ಞೂ ಓ, ಇದು ಇತ್ತಾನೆ extra.
ಹಾ, ಇದು ಇದು Amp levers, horn, headlight switch ಎಲ್ಲ ಹೊಡೆದ ಇಲ್ಲ.
so ಇದು ಚೋಕ್ ಅಂತ ಚೋಕ ಇದು?
ಆ್ಯಂಪ್, ಈ ಆ್ಯಂಪ್ ಮೀಟರ್ ಸೆಟ್ ಮಾಡೋದಕ್ಕೆ.
ಓ, ಬ್ಯಾಟ್ರಿ ಟೆಂಪ್ ಟೆಂಪ್ರೇಚರ್ದು.
ಹಾ, ಆ್ಯಂಪ್ ಇದು ಸೆಂಟ್ರಿಗೆ ಮಾಡಿ ಕ್ಲಿಕ್ ಮಾಡೋದಕ್ಕೆ.
ಸೊ ನಾನು ಎಲ್ಲ, ಯಾಕೆಂದರೆ ನಾನು ಟಿ ವಿ ಎಸ್ ಫಿಫ್ಟಿಲಿ ಚೋಕ್ ಯೂಸ್ ಮಾಡ್ತಿದ್ದೆ, ಮತ್ತು ಲೂನಾಗೆಲ್ಲ ಚೋಕ್ ಯೂಸ್ ಮಾಡ್ತಾಯಿದ್ರು.
ಹಾ, ಅದು ಚೌಕ್ ತರ, ಅದು ಚೌಕ್ ಯೂಸ್ ಮಾಡ್ತಾರೆ. ಪ್ಲಸ್ ಇದು ಬಂದು ಲಾಕ್ ಥ್ರಾಟ್ಲ್ ಇದು.
ಓಕೆ, ಅಂದರೆ ಕ್ರೂಸ್ ಕಂಟ್ರೋಲ್ ಥರ.
ಇಲ್ಲ ಇಲ್ಲ, ಇವಾಗ ನೀವೆಲ್ಲಾರು ಗಾಡಿ ನಿಲ್ಲಿಸ್ತೀರಾ ಅಂದ್ರೆ ಇದನ್ನ ಹಿಂಗ್ ಮಾಡ್ತಾ ಇದ್ರೆ ಏನಾಗುತ್ತೆ, ರಿಚ್ ಆಗೋಗುತ್ತೆ ಗಾಡಿ.
ಓ ಸೂಪರ್. ಓಯ್, ಬಂದು ಈಗ ಯಾರೋ ಮಕ್ಕಳು ಕುತ್ಕೊಂಡು ಗಾಡಿ ಮೇಲೆ ಹಿಂಗೆ ಅಂತ ಇರ್ತಾರೆ ಅಂತ.
ಹಾ ಹೌದು ಹೌದು, ಬೀಗ ಮನೇಲಿ.
ಸೊ ರಿಚ್
ಸೊ ಇದನ್ನ ಲಾಕ್ ಮಾಡ್ಬಿಟ್ರೆ ಬಂದು ನಿಮಗೆ ಇದು ತಿರುಗ್ಸಕ್ಕಾಗಲ್ಲ.
ಯಪ್ಪ, ಏನು ಪ್ರೊಡಕ್ಷನ್ ಇದು ನೋಡಿ. ಆ ಇದು ಆಕ್ಸಿಲೇಟ್ರಿಗೆ ಲಾಕು.
ಹಾ, ಎಕ್ಸಿಲೇಟರ್ ಲಾಕ್ ಇದೆಲ್ಲ ಹಳೇದೇನೆ ಇದೆಲ್ಲ.
ನಾನೇನೋ ಕ್ರೂಸ್ ಕಂಟ್ರೋಲ್ ಹೋಗ್ಕೊಂಡ್ರೆ. Super. B V G vintage group. So ಸಖತ್ ಖುಷಿ ಆಯ್ತು. ಇನ್ನೂ ಬೇಜಾನಿದೆ ಇಲ್ಲಿ ಹೊರಗಡೆ ಇವ್ರದ್ದು ಬೇರೆ ಇನ್ನೂ. ಮತ್ತೆ ಬೇರೆಯವರೆಲ್ಲ ಈಗ ನಿಮಗೆ ಕಸ್ಟಮ್ ಇದು ಮಾಡಿಫಿಕೇಶನ್ ಮಾಡೋಕ್ಕೆ ಕೊಡ್ತಾರೆ.
ಹಾ, ರಿಸ್ಟೋರ್ ಮಾಡೋಕ್ಕೆ ಗಾಡಿಗಳು ಮೈಸೂರು, ಚೆನ್ನೈ ಅಲ್ಲಿಂದ ಎಲ್ಲ ಬಂದಿದೆ ಸರ್.
ಓ ಸೂಪರ್.
ಸೊ ಹೊರಗಡೆ ಒಂದು ಗಾಡಿ ಇದೆ, ಸೊ ಅದು ಜಾವಾ ಚೆನ್ನೈಯಿಂದ ಬಂದಿದೆ.
ಕ್ಯಾಟ್ ಇದೆ ವೆಸ್ಪಾದ ಯಾವುದು ಸರ್ ಇದು?
ಇದು Alvin Pushpak, one of the rarest vehicle ಇದು.
ಹಾಲಿನ ಪುಷ್ಪ. ಇದು ರಿಸ್ಟೋರ್ಗೆ ಬಂದಿರೋದಾ?
ಇಲ್ಲ ಇಲ್ಲ, ಇದು ನಮ್ಮ ಓನ್ ವೆಹಿಕಲ್.
ರೀ ಅಂದರೆ ನೆಕ್ಸ್ಟ್ ರೆಡಿ ಮಾಡ್ತೀರಾ?
ಇದು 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 ಮೂರು. ಹಾಂ, ನೆಕ್ಸ್ಟ್ ನಾವು ರಿಸ್ಟೋರ್ ಮಾಡಿ ಇದು ನಾವು ನಮ್ಮ ಕಲೆಕ್ಷನ್ಸಲ್ಲಿ ಇಡ್ತೇವೆ.
ಸೊ ಇವಾಗ ಜ ಓಕೆ, ಇದು
ಇದು S D one seventy five, one of the rarest vehicle.
ಹಾಂ
Single C C ನಿಮ್ಗೆಲ್ಲ ಎಸ್ ಡಿನೂ ಬಂದ್ಬಿಟ್ಟು ಡಬಲ್ ಎಕ್ಸಾಸ್ಟ್ ಸಿಗುತ್ತೆ.
ಡಬಲ್.
ಸಿಂಗಲ್ ಎಕ್ಸಾಸ್ಟ್ ಗಾಡಿದಲ್ಲಿ ನಿಮ್ಗೆ ಜಾಸ್ತಿ ಸಿಗಲ್ಲ. Hundred and seventy five C C vehicle.
So ಇದು ಅಲ್ವಾ Almost ಎಲ್ಲ ನೀವು ನೆಕ್ಸ್ಟ್ ರಿಸ್ಟೋರ್ ಮಾಡ್ತೀರಾ?
ಹಾಂ, ನೆಕ್ಸ್ಟ್ ಇದು ಮೂರು ಗಾಡಿನೂ ರಿಸ್ಟೋರೇಷನ್ ಇರೋದು.
ಇದು ಯಾವ್ದು ಇದು?
ಇದು Jawa forty C C, forty C C Jawa ಇದು.
forty C ಸಿನಾ? ನಾನು ನೋಡೇ ಇಲ್ಲ ಇದು.
ಜಾವಾದಲ್ಲಿ ಇದು ಬಂದ್ಬಿಟ್ಟು ಫಾರ್ಟಿ ಸಿ ಸಿ ಜಾವಾ ಇದು. ಸೊ ಇದು ಗೇರ್ ಗಾಡಿ, ಇದು ಎಕ್ಸ್ಲೇಟರ್ ಗಾಡಿ ಅಲ್ಲ.
Okay okay
ಇಲ್ಲಿದೆ ಗೇರ್ ಲಿವರ್ ನಿಮಗೆ ಬೇಕಾದ್ರೆ ಆಚೆ ತೆಗಿ.
okay okay
ಸೊ ಇದು ಬಂದು ಗೇರ್ ಗಾಡಿ, ಇದಕ್ಕಿನ್ನೂ ಸ್ನೋ ಶೀಲ್ಡ್ ಎಲ್ಲ ಬರುತ್ತೆ.
forty C C ನಾನು fifty C C T V S ಅದೇ ಎಷ್ಟು ಕೊಟ್ಟಿದ್ದೆ. ಫಾರ್ಟಿ ಸಿ ಜಾವಾದೇನಾ ಸರ್ ಇದು? ಯಾವ ಮಾಡಲ್ ಇದು?
ಜಾವಾ ಜಾವಾ ನಿಮಗೆ Nineteen forty nine.
Nineteen forty nine freedom ಟೈಮಲ್ಲಿ ನೈನ್ಟೀನ್ ಫಾರ್ಟಿ ಸೆವೆನ್ ಸಿಕ್ಕಿದ್ದು ಫ್ರೀಡಮು.
ಹಾಂ,
ಬಟ್ ಆದ್ರೂ ಹೆಂಗಿದೆ ನೋಡಿ, ಸೂಪರ್.
ಏನು ಆಗ ಟು ರಿಮ್ ಸೈಜ್ ನೋಡಿ ಹೆಂಗಿದೆ, ಸೈಕಲ್ ಥರ ಇದೆ, ಸಖತ್ತು.
ಇದು ರಿಸ್ಟೋರೇಷನ್ ಅಲ್ಲಿ ಇದೆ, ಇದಕ್ಕೆ ಸ್ವಲ್ಪ ಸಿಗತ್ತೆ ಸಿಗತ್ತೆ
ಒಟ್ಟ ಸರ್ ನಿಮ್ಗೆ ಇವೆಲ್ಲ ಸ್ಪೇರ್ ಸಿಗುತ್ತಾ ಈಗಲೂ? ಹೆಂಗೆ ಸರ್ ಅದು ನನಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಒಂದು ಯಾವ ಎಂಬತ್ತು ಅರವತ್ತು ವರ್ಷದ ಗಾಡಿಗಳು ಅಂದರೆ ಈಗಲೂ ಸ್ಪೇರ್ ಹೆಂಗೆ ನೀವು ಇದನ್ನೆಲ್ಲ ಕಲೆಕ್ಟ್ ಮಾಡ್ತೀರಾ?
ಸೋರ್ಸ್ ಮಾಡ್ತೀವಿ ಸರ್, ಎಲ್ಲ ಕಡೆನೂ ಲಿಂಕ್ ಇದೆ. ಸೊ ಎಲ್ಲೇ ಸ್ಪೇರ್ಸ್ ಬಂದರೂ ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ.
ಓಕೆ,
ನಾವು ಒಂದು ಸ್ಪೇರ್ಸ್ ನಾವು ರಿಕ್ವೈರ್ಮೆಂಟ್ ಅಂತ ಹಾಕಿದ್ರೆ ನಮ್ಗೆ ವಿತಿನ್ ಅ ವೀಕ್ ನಮ್ಗೆ ಬಂದು ಸಿಕ್ಕೋಗುತ್ತೆ.
ಸೊ ಈ ಥರ ರಿಸ್ಟೋರೇಷನ್ ಮಾಡೋಕ್ಕೋಸ್ಕರ ಅಂತಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ.
ಹೌದೌದು, ಎಲ್ಲ ಹಳೆ ಸ್ಟಾ ಹಳೆ ಪಾರ್ಟ್ನೇ ನಾವು ಹುಡುಕಿ ಹಾಕೋದು.
ಸೊ ಆ ಹಳೆ
ಯಾವುದು ಬಂದ್ಬಿಟ್ಟು ಇವಾಗ ಹೊಸದಾಗಿ ಗ್ಯಾರೇಜಲ್ಲಿ ಸಿಗತ್ತಲ್ವ ಸ್ಪೇರ್ ಪಾರ್ಟ್ ಅಂಗಡಿಯಲ್ಲಿ, ಅದು ಯಾವುದು ಕೂರ್ಸಕ್ ಹೋಗಲ್ಲ. ಅದು ಯಾ ಏನಾದ್ರು ಕೂರ್ಸಂಗಿದ್ರೆ ಬರೀ ಕೇಬಲ್ಗಳು ಅದು ಇದು ಕೂರಿಸ್ತೀವಿ.
ಓಕೆ
ಇಂಜಿನ್ ಪಾರ್ಟ್ ಎಲ್ಲ ಬಂದ್ಬಿಟ್ಟು ಓಲ್ಡ್ ಸ್ಟಾಕ್ ಹುಡುಕಿ ಒಂದೊಂದು ಹಾಕ್ತೀವಿ. ಗೇರ್ಗಳು, ವೀಲ್ಗಳು ಅದೆಲ್ಲ ಬಂದ್ಬಿಟ್ಟು ಒಂದೊಂದು ಹುಡುಕಿ ಹಾಕ್ತೀವಿ.
ಹ್ಞೂ
ಬೇರಿಂಗ್ಸ್ ಎಲ್ಲ ಬಂದು ಹೊಸಾದ್ ಸಿಗತ್ತೆ, ಹೊಸದೇ ಯೂಸ್ ಮಾಡ್ಕೊಂತೀವಿ.
ಓಕೆ ಓಕೆ ಸರಿ ಹೇಳದಾ ನಿಮಿಷ ಇಲ್ಲೇ ಇರಲಿ ತಗೊಳ್ಳಿ ಸರ್, ಇಲ್ಲೇ ಇರಲಿ.
B M W engine B M W engine ಹಾಕ್ಬಿಟ್ಟು
ಇವನು ಆವಾಗಲೇ ವಿಡಿಯೋ ಮಾಡ್ಬೇಕಾದ್ರೆ ಇವನೇನು ಮಾಡಲಿಲ್ಲ ಪಾಪ. ಇವ್ನು ವಿಡಿಯೋ ಮಾಡಿದೆ ಹಂಗಾರೆ ಇವ್ನು ಯೂಟ್ಯೂಬಲ್ಲಿ ವಿಡಿಯೋ ಬರುತ್ತಲ್ಲ. ಅಲ್ಲ ಯಾರು
ನೋಡಿ ಟೈಮ್ ಬಂದ್ಬಿಟ್ಟು ನೋಡಿ ಎಷ್ಟು ಟೈಮ್ ಅಂತ.
ಏನು ಮಾಡೋದು ಗುರು, ಕೆಲ್ಸಕ್ಕೆ ಅಂತ ಬಂದಾಗ ಏನಾದ್ರು ಇದು ಮಾಡಬೇಕು, ತ್ಯಾಗ ಮಾಡಬೇಕು, ಹಸಿವನ್ನ ಹಸಿವನ್ನ ತ್ಯಾಗ ಮಾಡಬೇಕು. ಓಹ್, ಇದೇನು ಇದು ಹಿಂಗೆ ಮುಚ್ಚಿಬಿಟ್ಟಿದ್ದೀರಾ?
ಸರ್ ಇದು ಚೆನ್ನೈಯಿಂದ ಬಂದಿದೆ ರಿಸ್ಟೋರೇಷನ್ಗೆ.
ಓಹ್, ಯಾವ್ದು ಇದು ಗಾಡಿ?
ಜಾವಾ ಸೇಮ್ ಅಲ್ಲಿ ಇವಾಗ ಬ್ಲ್ಯಾಕ್ ಕಲರ್ ನೋಡೋರಲ್ವಾ, ಸೇಮ್ ಅದೇ ತರ ಇದಿರುತ್ತೆ.
ಯಪ್ಪ, ಅಲ್ಲ ಈ ಗಾಡಿನ ಯಾವ ಥರ ಮಾಡಬೇಕು ಅಂದ್ರೆ ತಮಾಷೆ.
ಹಾ ಮಾಡ್ತೀನಿ. ಇವಾಗ ನನಗೆ ಸ್ಪೇರ್ಸ್ ಬಂದ್ಬಿಟ್ಟು ಬ್ಯಾಕ್ ಎಂಡ್ ಸಿಕ್ಕಿದೆ, ಫ್ರಂಟ್ ಎಂಡ್ ಹುಡುಕ್ತಾ ಇದೀನಿ ಇವಾಗ.
ಹ್ಞೂ
ಇವಾಗ ಟ್ಯಾಂಕು, ಸೈಲೆನ್ಸರ್ಸು, ಫ್ರಂಟು, ಹಾ ಫುಲ್ ಎಲ್ಲ ಏನು ಇಲ್ಲ ಸರ್, ಏನು ಇಲ್ಲ.
ಅಲ್ಲ ಫುಲ್ ಟೋಟಲ್ ತುಕ್ಕಿಡ್ದೋಗ್ಬಿಟ್ಟಿದೆಯಲ್ಲ ಸರ್ ಇದು, ಏನು ಇಲ್ಲ. ಆ ಟ್ಯಾಂಕ್
ಟ್ಯಾಂಕಲ್ಲಿ ನಿಮ್ಗೆ ಇಡೀ ಮೈಸೂರು ಕಾಣಿಸುತ್ತೆ. ಹೌದು ಹೌದು ಹೌದು.
ತಿನ್ಕೊಂಡ್ಬಿಟ್ಟಿದೆ, ಟ್ಯಾಂಕೇ ತಿನ್ಕೊಂಡ್ಬಿಟ್ಟಿದೆ.
ಸೊ ಇದನ್ನ ನಾನು ಇವಾಗ ರಿಸ್ಟೋರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಓಕೆ ಯಪ್ಪ, ಬಟ್ ಇದನ್ನ ಎಲ್ಲಿ ಚೆನ್ನೈಯಿಂದ ಬಂದಿರೋದು?
ಇದು ಚೆನ್ನೈಯಿಂದ ಬಂದಿರೋದು, ಟಿ ಎನ್ ರಿಜಿಸ್ಟರ್ಡ್.
ಸೊ ನೋಡಿ, ಯಾರೋ ಕ್ರೇಜ್ ಇರೋರೇ ಈ ಥರ ಮಾಡಿಸೋದು.
ಅಲ್ಲಿಂದ ನಮಗೆ ಕಳ್ಸವ್ರೆ.
ವಿಂಟೇಜ್ ಬಗ್ಗೆ ಅವ್ರಿಗೆ ಆ್ಯಂಟಿಕ್ ಗಾಡಿಗಳ ಬಗ್ಗೆ ಕ್ರೇಜ್ ಇರೋರೇ ಈ ಥರ ಮಾಡಿಸೋದು. ಇದನ್ನ ನೋಡಿದ್ರೆ ಈಗ ಸ್ಕ್ರ್ಯಾಪು ತೊಗೊಳಲ್ಲ ಸರ್, ಸ್ಕ್ರ್ಯಾಪಲ್ಲಿ ತೊಗೊಂಡ್ರು ಐವತ್ತು ರೂಪಾಯಿ ಕೊಡಲ್ಲ.
ಫುಲ್ ಎಲ್ಲ ಹೋಯ್ತು, ಸಾಲಿಡ್ ಪಾರ್ಟ್ ಎಲ್ಲಾನು
ಬಟ್ ಈ ಗಾಡಿನ ನೀವು ಆ ಥರ ಕಂಡು ಇವಾಗ ನೋಡಿದ್ರೆ ಒಳಗಡೆ ನೋಡಿದ್ರಲ್ಲ, ಆ ಥರ ಕಂಡೀಷನ್ ಮಾಡಬೇಕು ಅಂದ್ರೆ ಎಷ್ಟು ಪೇಷನ್ಸು, ಅದಕ್ಕೆ ಟೈಮು ಮತ್ತು ಸ್ಪೇರ್ಸು.
ಸಿಕ್ಸ್ಟಿ ಡೇಸಲ್ಲಿ ಮಾಡ್ಕೊಡ್ತೀನಿ ಸರ್. ಸ್ಪೇರ್ ಸಿಕ್ಕೋದ್ರೆ ಸ್ಪೇರ್ ಸಿಕ್ಕೋ ತನಕ ಟೈಮು, ಸ್ಪೇರ್ ಸಿಕ್ಬಿಟ್ರೆ ವಿತಿನ್ ಸಿಕ್ಸ್ಟಿ ಡೇಸಲ್ಲಿ ಗಾಡಿ ಕೊಟ್ಬಿಡ್ತೇನೆ.
Okay okay Luna, ಇದು ಲೂನಾ ಅಲ್ಲ?
Paint, chrome, brush layering, tinkering, painting ಎಲ್ಲ. ಇದು ಲೂನಾ ಟಿ ಎಫ್ ಆರ್, ಇದು ಡಿ ಬಾಸ್ ಅವರು ಕರಿಯಾ ಫಿಲಮಲ್ಲಿ ಓಡಿಸ್ತಾರಲ್ವಾ, ಸೊ ಅದು ಆ ಥರ ವೆಹಿಕಲ್ ಇದೆ Luna T F R T V S fifty.
ಲೂನಾ, ಹಾಂ ಹಾಂ. ಸೊ ಅವ್ರದ್ದೇ ಲೂನಾ, T V S fifty. ಸಾಕಾತು.
ಇದು ನಮ್ದು ಡ್ಯಾಡಿದೆ ಗಾಡಿ ಚೇತನ್.
ಹ್ಞೂ ಸೂಪರ್. ಓ, ಇದು ಬಂದಿದೆ ಗಾಡಿ ರಿಸ್ಟೋರೇಷನ್ ಇದು ಸರ್. ಇದು ಆ್ಯಂಟಿಕ್ ಗಾಡಿನ ಸರ್ ಇದು? ಇದು ಒಬ್ರು ಕಲ್ಕಿ ಅಂತ ಯೂಸ್ ಮಾಡ್ತಾರೆ ಸರ್ ಅದು ಅವ್ರದ್ದು. ಇದು ಇದು ರಿಸ್ಟೋರೇಷನ್ ಬಂದಿದ್ಯಾ? ಏನು ಮಾಡಿಸ್ತಾ ಇದೆಯಾ? ಹಾಂ,
ಇವೆಲ್ಲ ಏಟ್ ಆಗ್ಬಿಟ್ಟಿತ್ತು, ಅದಕ್ಕೆ ಇದೆಲ್ಲ ಏಟ್ ಆಗ್ಬಿಟ್ಟಿತ್ತು.
ಎಲ್ಲಿ?
ಈಗ ಸರಿಯಾಗೈತೆ, ಅದಕ್ಕೆ ಇವಾಗ ಪೇಂಟಿಂಗ್ ಮಾಡಿ
ಏನಕ್ಕೆ ಇಲ್ಲೇ ಏಟಾಗುತ್ತೆ?
ಇಲ್ಲೊಂದ್ ಸ್ವಲ್ಪ ಭಾರ ಬಿದ್ದು ಬಿದ್ದು.
ಏನೋ ಗೊತ್ತಿಲ್ಲ ಗುರು. ಓಕೆ ಓಕೆ, ಸೂಪರ್, ಎಲ್ಲ ಖುಷಿ ಆಯಿತು. ಒಂದೇನು ಅಂದರೆ, ನಾವು ಇವಾಗಿನಿರೋ ಜನ್ರೇಷನ್ ಗಾಡಿಗಳನ್ನ ಮಾಡಿಫಿಕೇಶನ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಒಂದು ಎಂಬತ್ತು ವರ್ಷ ತೊಂಬತ್ತು ವರ್ಷದ ಗಾಡಿಗಳು, ಅರವತ್ತು ವರ್ಷದ ಗಾಡಿಗಳನ್ನ ರೀಸ್ಟೋರ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಮತ್ತು ಅಷ್ಟೇ ಪೇಷನ್ಸ್ ಬೇಕು. ಆ ಸ್ಪೇರ್ಸ್ನ ಅರೇಂಜ್ ಮಾಡೋದಾಗಲಿ, ಮತ್ತು ಅದ್ರದ್ದು ಅವ್ರಿಗೆ ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡೋ ಥರ ರೀಸ್ಟೋರ್ ಮಾಡೋದು ಇರೋದಿಲ್ಲ, ಅದೊಂದು ದೊಡ್ಡ ಟಾಸ್ಕೇ ಅದು. ನಿಜ ಒಂದು ದೊಡ್ಡ ಸವಾಲಿನ ಕೆಲಸನೇ ಅದು. ಸೊ ನಾರ್ಮಲಾಗಿ ಯಾವ ಗಾಡಿ ಬೇಕಾದ್ರೆ ಇರೋ ಇವಾಗಿರೋ ಸ್ಪೇರ್ ಇದು ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ಮತ್ತು ಯಾವುದೋ ಗಾಡಿ ಮಾಡಲಿದೆ, ಯಾವುದೋ ವರ್ಷದಿದೆ. ಸೊ ನಿಜವಾಗ್ಲೂ ಖುಷಿ ಆಯಿತು.
So name the bike, will do it.
So ನಾನು ಫಸ್ಟ್ ಟೈಮ್ ಈ ಥರ ರಿಸ್ಟೋರೇಷನ್ ಮತ್ತು ಮಾಡಿಫಿಕೇಷನ್ ಎಲ್ಲ ಬಂದು ನೋಡಿದ್ದು. ಮಾಡಿಫಿಕೇಷನ್ ಅಂದರೆ ಈಗಿನ ಜನ್ರೇಷನ್ಗೆ ಮಾಡಿಫಿಕೇಷನ್ ನೋಡ್ತಾ ಇದ್ದೆ, ಖುಷಿ ಆಯಿತು. ಅದು ಬಿಟ್ಟು ಬೇರೆ ಏನು ಮಾಡ್ತೀರಾ ಸರ್ ನಿಮ್ಮ ಈ ಒಂದು ಧನಲಕ್ಷ್ಮಿ ಕಸ್ಟಮ್ಸ್, ಧನಲಕ್ಷ್ಮಿ ಕಸ್ಟಮ್ಸ್ ಅಲ್ವಾ ಇದು?
ಇಲ್ಲಿ ಬಂದ್ಬಿಟ್ಟು ಜನರಲ್ ವಾಶ್ ಬಂದ್ಬಿಟ್ಟು ಡಿ ಎಲ್ ಕಸ್ಟಮರ್.
ಅದೇ D L customs.
ಹಾಂ, General service wash ಮಾಡ್ತೀವಿ, basic wash, interior cleanings, premium wash, ಮತ್ತು ceramic coating, P P F, so ಇಂಥದ್ದೆಲ್ಲನೂ ಮಾಡ್ತೀವಿ.
Okay okay okay.
ಕಾರ್ modifications ಎಲ್ಲನೂ ಮಾಡ್ತೀವಿ.
So so detailing, car detailing, washing, paint correction, so ಎಲ್ಲ ಆಲ್ಮೋಸ್ಟು.
ಹಾಂ, car detailing, washing ಎಲ್ಲ ಎ ಟು ಝೆಡ್ ಎಲ್ಲ ಇಲ್ಲೇ ಮಾಡ್ತೀವಿ.
ಸೊ ಎಲ್ಲ ಇಲ್ಲೇ ಮಾಡ್ತೀರಾ?
ಸೊ ಅದಕ್ಕೆ ಆ ರೂಮ್ ಸಪ್ರೇಟಾಗಿ ಮಾಡಿರೋದು.
ಓಕೆ.
ಸೊ ಆ ರೂಮ್ ಬಂದ್ಬಿಟ್ಟು ಡೀಟೇಲಿಂಗ್ ರೂಮ್.
ಸೊ ಈಗ ಅದು ಇವಾಗ ಏನು ಜ ಇದೆಯಲ್ಲ, ಅದು ನೆಕ್ಸ್ಟು ರಿಮೂವ್ ಮಾಡ್ತೀರಾ?
ಅದನ್ನೆಲ್ಲ ತೆಗೆದು ಹಿಂಗೆ ಹಿಂಗೆ ಆಚೆ ಹಾಕೊಂಡ್ಬಿಡೋದು. ಸೊ ಕಾರ್ಸ್ ಯಾವ್ದಾದ್ರು ಬಂದರೆ ಕಾರ್ನ ಒಳಗಡೆ ಹಾಕೋದು.
ಹ್ಞೂ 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 ಹಾಂ, ನೀಟಾಗಿ ಡಸ್ಟ್ ಆಗಬಾರ್ದು ಅಂತ.
ಹೌದೌದು, ಡಸ್ಟ್ ಪ್ರೂಫ್ ಬರಬೇಕು, ಡಸ್ಟ್ ಪ್ರೂಫ್ ಇರಬೇಕು ಅಂದ್ಬಿಟ್ಟೆ ಆ ರೂಮ್ ರೆಡಿ ಮಾಡೋದು.
ಓಕೆ, ಸೂಪರ್. ನಾ ಅದೇ ನಾನೇನೋ ಕಲೆಕ್ಷನ್ಸ್ಗೆ ಅಂತ ಇಟ್ಟಿದ್ದೀರಾ ಅಂದ್ಕೊಂಡೆ.
ಇಲ್ಲ ಇಲ್ಲ ಸರ್, ಅದು ಡಸ್ಟ್ ಪ್ರೂಫ್ ರೂಮ್ ಮಾಡಬೇಕು ಅಂತಲೇ ಮಾಡಿರೋದು. ಅದಕ್ಕೆ ಆ ಲೈಟಿಂಗ್ ಎಲ್ಲ ಮಾಡಿ ಮಾಡಿದ್ದಾರೆ.
ಸೂಪರ್.
ಸೊ ಸೆರಾಮಿಕ್ ಬಂದ್ಬಿಟ್ಟು ಪಿ ಪಿ ಎಫ್ಗೆ ಸೆರಾಮಿಕ್ ಡೀಟೇಲಿಂಗ್ ಎಲ್ಲ ಲೈಟಿಂಗ್ ಜಾಸ್ತಿ. ಸೊ ಅದಕ್ಕೆ ಅಷ್ಟೊಂದು ಲೈಟಿಂಗ್ ಅಲ್ಲಿ ಮಾಡಿ ಮಾಡಿರೋದು ಸರ್.
ಓಕೆ ಓಕೆ, ಖುಷಿ ಆಯ್ತು. ಸೊ ಹಿಂಗೆ ಚಾರ್ಜಸ್ ಏನಾದರೂ ಹೇಳ್ತೀರಾ? ಅಂದರೆ ಈಗ ಡೀಟೇಲಿಂಗ್ ಆಗಲಿ, ಸ್ಕ್ರ್ಯಾಚ್ ರೂಮು ಆಗಲಿ, ಈಗ ಗಾಡಿ ಸ್ಕ್ರ್ಯಾಚ್ ಆಗಿರ್ತದೆ, ಪಿ ಪಿ ಎಫ್ ಆಗಲಿ, ಆಮೇಲೆ ವಾಷಿಂಗ್ ಆಗಲಿ, ಸ್ವಲ್ಪ ನಿಮ್ದು ಏನೇನು ಚಾರ್ಜಸ್ ಇದೆ ಅಂತ ಒಂಚೂರು ಹೇಳ್ತೀರಾ?
ಚಾರ್ಜಸ್ ಅಣ್ಣ ಹೇಳ್ತಾರೆ.
ಬನ್ನಿ ಸರ್ ಒಂಚೂರು. ನಿಮ್ಮ ಬ್ರದರ್ ಅಲ್ಲ ಇವರು?
ಹಾಂ ಬ್ರದರ್, ನಮ್ಮ ಓನ್ ಬ್ರದರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹ್ಞೂ
ಸರ್, ಚಾರ್ಜಸ್ ಇವಾಗ ಏನಂದರೆ ಒಂದೊಂದು ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಚಿಕ್ಕ ಗಾಡಿಗೆ, ದೊಡ್ಡ ಗಾಡಿಗೆ, ಬೇರೆ ಗಾಡಿಗೆ ಡಿಪೆಂಡ್ ಆಗುತ್ತೆ. ಇವಾಗ ಹ್ಯಾಚ್ ಬ್ಯಾಕ್ ಅಂದರೆ ನಿಮಗೆ ಒಂದು ಗಾಡಿ ಮೇಲೆ ಡಿಪೆಂಡ್. ಹೊಸ ಗಾಡಿ ಅಂದರೆ ಒಂದು ಒಂದು ರೇಟ್ ಒಂದು ರೇಟ್ ಆಗುತ್ತೆ.
ಹಾಂ,
ಹೊಸ ಗಾಡಿ ನಿಮಗೆ ಒಂದು ಟ್ವೆಂಟಿ ಫೈವ್ ತೌಸಂಡ್ ಆಗ್ಬೋದು.
ಅಂದರೆ ಡಿ ಫುಲ್ ಡೀಟೇಲಿಂಗಾ?
Ceramic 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 detailing full full package, interior ಎಲ್ಲ ಎಕ್ಸ್ಟ್ರಾ ಫುಲ್ ಆಗಿ ಒಂದು ಅಟ್ಲೀಸ್ಟ್ ಒಂದು five years vehicle back vehicle, ಇಲ್ಲಾಂದರೆ ಟೂ ಇಯರ್ಸು.
Ceramic detailing. Okay okay.
ಅದು ನೋಡ್ಬೇಕು, ಸ್ಕ್ರ್ಯಾಚ್ ಎಲ್ಲ ಹೆಂಗಿದೆ, ಆ ಪೇಂಟ್ ನೋಡಬೇಕು, ಸೋಲ್ ಮಾರ್ಕ್ಸ್ ಹೆಂಗಿರುತ್ತೆ, ಪೇಂಟ್ ಏನೋ ಹೋಗಿರುತ್ತೆ, ಪೇಂಟ್ ಏನೋ ಬೇರೆ ಮಾಡಬೇಕಾ, ಇನ್ನು ಅದನ್ನೇ ಪೇಂಟ್ ಅದೇ ರೀಪ್ಲೇಸ್ ಮಾಡ್ಬೋದಾ, ಎಲ್ಲ ನೋಡ್ಬೇಕು, ಚೆಕ್ ಮಾಡಬೇಕು.
ಗಾಡಿ ಮೇಲೆ ಯಾವ ಥರ ಸೋಲ್ ಮಾರ್ಕ್ಸ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಓಕೆ. ಸೊ ಇದು ಸ್ಕ್ರ್ಯಾಚ್ ರಿಮೂವ್, ರಬ್ಬಿಂಗ್ ಪಾಲಿಶು ಅಂತ ಅದಕ್ಕೆಲ್ಲ?
Sir, rubbing just one layer ಅಷ್ಟೇ ಅಲ್ಲ, ಜಸ್ಟ್ ಅಷ್ಟೇ. ಆದ್ಮೇಲೆ ನೀವು ಸೆರಾಮಿಕ್ ಮಾಡಿದ್ರೆ ಗ್ಲಾಸ್ ಬರೋದು ವಾರಂಟಿ ಆಮೇಲೆ ಎಲ್ಲಾನೇ ಚೆನ್ನಾಗಿ ಚೆನ್ನಾಗಿರುತ್ತೆ, ಗ್ಲಾಸ್ ಚೆನ್ನಾಗಿರುತ್ತೆ, ವಾರಂಟಿ ಚೆನ್ನಾಗಿರುತ್ತೆ.
ಲೈಫ್ ಹಂಗೆ ಇರುತ್ತೆ.
ನಿಮ್ಮ ಸ್ಕ್ರ್ಯಾಚಸ್ ಆದ್ರೂ ಅಷ್ಟೊಂದು ಡೀಪಾಗಿ ಪೇಂಟಲ್ಲಿ ಇದಿಲ್ಲ ನಿಮಗೆ.
ಸೊ ಅದೇ ನಾವು ಏನೇನು ವರ್ಕ್ ಮಾಡಿಸ್ತೀವಿ ಅದ್ರ ಮೇಲೆ ಹೋಗುತ್ತೆ.
ಹೆಂಗೆ ಹೆಂಗೆ ವರ್ಕ್ ಮಾಡ್ತಾರೆ. P P F P P F ಬೇರೆ ಥರನೇ. ಅದ್ಮೇಲೆ ನಾವು ಇದಾಗ್ತೀವಿ, ಪಿ ಪಿ ಎಫ್ ಯಾವ ಕ್ವಾಲಿಟಿ ಆಗೋ ಡಿಪೆಂಡ್.
ಅದೇ ಯಾವ ಕ್ವಾಲಿಟಿ ಹಾಕ್ತೀವಿ ಅದ್ರ.
ನಾವು ಯಾವ ಫಸ್ಟ್ ಕ್ವಾಲಿಟಿ ಯೂಸ್ ಮಾಡ್ತೀವಿ, ಸೆಕೆಂಡ್ ಕ್ವಾಲಿಟಿ ಲೋಕಲ್ ಏನು ಯೂಸ್ ಮಾಡಿ ನಾವೇ ಗ್ಯಾರಂಟಿ ಕೊಡ್ತೀವಿ. ನಿಮ್ಗೆ ಇನ್ನೊಂದು ನಾವು ಕೊಡೋ ಕೊಡೋ ಗ್ಯಾರಂಟಿ ನಮ್ಮಿಂದ ಗ್ಯಾರಂಟಿ ಕೊಡ್ತೀವಿ, ಪ್ಲಸ್ ಕಂಪನಿನ ಗ್ಯಾರಂಟಿ ಕೊಡ್ತೀವಿ. ಆ ಥರ.
ಕಂಪನಿಯಿಂದ ನಿಮ್ಗೆ ಈ ವಾರಂಟಿ ಅನ್ನೋದು ಇಶ್ಯೂ ಮಾಡುತ್ತೆ.
ಸೊ ಅದು ಬಿಟ್ಟು ಈಗ ರೀಸೆಂಟಾಗಿ ಓಪನ್ ಆಗಿರೋದು ಆ್ಯಕ್ಚುಲಿ ಇದು ಸೆಕೆಂಡು, ಅಂದರೆ ಈ ಮಂತ್ ಜೂನ್ ಸೆಕೆಂಡಲ್ಲಿ ಓಪನ್ ಆಗಿರೋದು. ಸೊ ನೋಡಿ ಒಂದ್ಸಲಿ ನಿಮ್ಮ ಕಾರ್ ಡೀಟೇಲಿಂಗ್ ಆಗಲಿ, ಇಲ್ಲ ಸ್ಕ್ರ್ಯಾಚ್ ರಿಮೂವ್ ಆಗಲಿ, ಪಾಲಿಶಿಂಗ್, ರಬ್ಬಿಂಗ್ ಪಾಲಿಶು, ಮತ್ತು ನಿಮ್ಮ ಹಳು ನಿಮ್ಮ ಹತ್ರ ಯಾವುದಾದ್ರೂ ಹಳೆ ವಿಂಟೇಜ್ ಗಾಡಿನೋ ಇಲ್ಲ ನಿಮ್ಮ ಹತ್ರ ಆ್ಯಂಟಿಕ್ ಗಾಡಿ, ನಿಮಗೆ ಕ ಗಾಡಿ ಬಗ್ಗೆ ಕಲೆಕ್ಷನ್ಸ್ ಇದ್ದರೆ, ಅಂದರೆ ಓಲ್ಡ್ ವೆಹಿಕಲ್ಸ್ ಕಲೆಕ್ಷನ್ಸ್ ಏನಾದರೂ ಕ್ರೇಜ್ ಇತ್ತು ಅಂದರೆ, ಅದ್ರದ್ದು ಏನೋ ಸ್ಪೇರ್ ಸಿಗ್ತಾ ಇಲ್ಲ, ಇಲ್ಲ ಅಂದರೆ ಏನಾದರೂ ಮಾಡಿಫಿಕೇಷನ್ ಮಾಡಬೇಕು ಅಂದರೆ ಧನಲಕ್ಷ್ಮಿ ಕಸ್ಟಮ್ಸು. ಸೊ ನಿಯರ್ ಇದ್ರ ಡೀಟೇಲ್ಸು ಮತ್ತು ಲೊಕೇಶನ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಮತ್ತು ಇದು ಬಂದು Srirampura metro stop, metro station ಅಂದರೆ ಶ್ರೀರಾಮ್ಪುರ ಮೆಟ್ರೋ ಸ್ಟಾಪಿಂದ ಸ್ವಲ್ಪ ಒಂದು ಫಿಫ್ಟಿ ಮೀಟರ್ಸ್ ಒಳಗಡೆ ಇರ್ಬೋದು.
metro station ಕೆಳಗಡೆ ಒಂದು ಹಂಡ್ರೆಡ್ ಮೀಟರ್.
ಸೊ ಮತ್ತು ನಿಯರ್ ಇದೆ ಇದು, ಅಂದರೆ ಬ್ಯಾಂಗ್ಳೂರ್ ಸೆಂಟ್ರಲ್ ಇದೆ ಇದು, ತುಂಬ ಏನು ದೂರ ಏನೂ ಇಲ್ಲ ಇದು, ಎಲ್ಲ ಕಡೆಗೂ ಕನೆಕ್ಷನ್ ಇದೆ ಇದು. ಸೊ ನಿಮ್ಗೆ ಈ ಕಡೆ ಆದರೂ ನಾರ್ತ್ ಆದರೂ ಅಷ್ಟೇ, ಸೌತ್ ಆದರೂ ಅಷ್ಟೇ, ಎಲ್ಲೂ ತುಂಬ ಲಾಂಗ್ ಡಿಸ್ಟೆನ್ಸ್ ಇಲ್ಲ, ಬಟ್ ಸೆಂಟ್ರಲ್ ಇದೆ ಆಲ್ಮೋಸ್ಟ್ ನನಗೆ ನಾವು ಬಂದಿದ್ದು ನೋಡಿದಾಗ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ. ಮತ್ತು ಇದ್ರದ್ದು ಕಾಂಟ್ಯಾಕ್ಟ್ ನಂಬರೆಲ್ಲ ನಿಮಗೆ ತೋರಿಸ್ತೀನಿ ತಾಳಿ. ಸೊ ನೋಡಿ, ಇಷ್ಟು foam wash, full interior, exterior, ceramic wash, paint protection, vehicle. So contact number ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮೆಟ್ರೋ ಸ್ಟಾಪ್ ಇದೆ ನೋಡಿ, ಅಲ್ಲಿ ಅಲ್ಲಿದೆ ಮೆಟ್ರೋ ಸ್ಟಾಪು. ಅಲ್ಲಿಂದ ಸೊ ಇದು ಗಾಯತ್ರಿ ನಗರ್ ಮೇನ್ ರೋಡ್ ಅನ್ಸುತ್ತೆ, ಇಲ್ಲಿದೆ ನೋಡಿ. ಸೂಪರ್. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಒಂದು ವಿಂಟೇಜ್ ಕಲೆಕ್ಷನ್ಸು ಮತ್ತು ವಿಂಟೇಜ್ ಗಾಡಿ ಮಾಡಿಫಿಕೇಷನ್ಸು ಮತ್ತು ರಿಸ್ಟೋರೇಷನ್ ಹೇಗೆ ಮಾಡ್ತಾರೆ ಮತ್ತು ಅದರದ್ದು ಯಾವ್ದಾವ್ದು ಗಾಡಿ ರಿಸ್ಟೋರೇಷನ್ ಮಾಡ್ತಾರೆ ಅಂತೆಲ್ಲ ನೋಡಿದ್ರಿ ನೀವು. ಸೊ ನನಗಂತೂ ಒಂದು ಫಸ್ಟು ಅಟ್ರಾಕ್ಟ್ ಆಗಿದೆ ಇದೊಂದು ವಿಂಟೇಜ್ ಕಲೆಕ್ಷನ್ಸ್ ನೋಡಿ. ಸೊ ಯಾರು ಇಷ್ಟೊಂದು ಪೇಷನ್ಸಾಗಿ ಮೇಂಟೈನ್ ಮಾಡಿ ಏನೋ ಇಟ್ಕೊಳ್ಳೋದೆಲ್ಲ ದೊಡ್ಡ ವಿಷಯನೇ ಇದು. ಸೊ ನಿಮ್ಮದು ಯಾವುದಾದ್ರು ನಿಮ್ಮ ಫ್ಯಾಮಿಲಿದಾಗಲಿ, ಫ್ರೆಂಡ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಯಾರಿಗಾದ್ರೂ ನಿಮಗೆ ವಿಂಟೇಜ್ ಕಲೆಕ್ಷನ್ಸು ಇಲ್ಲ ಆ್ಯಂಟಿಕ್ ಗಾಡಿಗಳನ್ನ ರೀಸ್ಟೋರ್ ಮಾಡಬೇಕು, ಇಲ್ಲ ಏನೇ ರಿಲೇಟೆಡು, ಸೊ ಇಲ್ಲ ಕಾರ್ ಡೀಟೇಲಿಂಗ್ ಆಗಲಿ, ಸ್ಕ್ರ್ಯಾಚ್ ರಿಮೂವ್, ಯಾವುದೇ ಥರ ಒಂದು ಕೆಲಸ ಇದ್ರೂ ನೀವು ಇಲ್ಲಿ ಬಂದು ಧನಲಕ್ಷ್ಮಿ ಕಸ್ಟಮ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮ್ಗೆ ಆಲ್ಮೋಸ್ಟ್ ಡೀಟೇಲ್ಸ್ ಎಲ್ಲ ಹೇಳಿದ್ದೀವಿ ನೋಡಿ ಹೆಂಗಿದೆ. ಓಕೆ, ಈ ವ್ಲಾಗ್ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೋತೀನಿ. ಸೊ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ಅವ್ರು ಹೇಳಿದ್ದು ಎಕ್ಸ್ಪ್ಲನೇಷನ್ ಆಗಲಿ, ಡೀಟೇಲ್ಸ್ ಆಗಲಿ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.